ನಮಸ್ತೆ ಫ್ರೆಂಡ್ಸ್, ಮಂಗಳವಾರ ಜಾತ್ರೆ ಮುಗೀತು. ನಮ್ಮ ನಾದಿನಿ ಮನೆಗೆ ಹೋಗಿದ್ದೆ. ಮಾರನೇ ದಿನ ಬುಧವಾರದ ವಿಡಿಯೋ ಇದು. ಬುಧವಾರ ನಾನು ಇಡ್ಲಿಗೆ ಅಂತ ಮಟನ್ ಸಾರು ರೆಡಿ ಮಾಡ್ತಾಯಿದ್ದೆ. ಈರುಳ್ಳಿ ಮತ್ತು ಬೆಳ್ಳುಳ್ಳಿ ಇದೆಲ್ಲ ಬಿಡಿಸಿಟ್ಕೊಂಡೆ ಮಟನ್ ಸಾರಿಗೆ. ಮತ್ತು ಮಟನ್ನು ಕುಕ್ಕರಲ್ಲಿ ಹಾಕಿ 3 ವಿಷಿಲ್ ನಾನು ಕೂಗಿಸ್ಕೊಂಡು ಇಟ್ಕೊಂಡಿದ್ದೀನಿ. ಈಗ ಮಟನ್ ಸಾರು, ಈಗ ಮಟನ್ನು ಚೆನ್ನಾಗಿ ಬೆಂದಿದೆ. ಈಗ ಮಟನ್ ಮಸಾಲೆ ರುಬ್ಕೋಬೇಕು. ಶುಂಠಿ ಬೆಳ್ಳುಳ್ಳಿ ಪೇಸ್ಟೆಲ್ಲ ಹಾಕಿ ಮಿಕ್ಸಿಲಿ ಹಾಕಿ ನಾನು ರೆಡಿ ಮಾಡ್ಕೊಂಡು ಇಡ್ಲಿಗೆ ಸಹ ಇಟ್ಕೊಂಡೆ. ಇಡ್ಲಿ ಹಿಟ್ಟು ರೆಡಿ ಮಾಡಿಟ್ಟಿದ್ರು ನಮ್ಮ ನಾದಿನಿ ಮಂಗಳವಾರ ನೈಟು. ನಾನು ಬುಧವಾರ ಬೆಳಗ್ಗೆ ಇವಾಗ ಸೋಡಾ ಉಪ್ಪು ಹಾಕಿ ನಾನು ಇಡ್ಲಿ ಹಿಟ್ಟು ಕಲಸಿಟ್ಕೊಂಡೆ. ಯಾಕಂದರೆ ಒಂದು ಇಡ್ಲಿಗೆ ಹಿಟ್ಟಿಗೆ ಉಪ್ಪು ಸೋಡಾ ಹಾಕಿ ಒಂದು 5ರಿಂದ 10 ನಿಮಿಷ ನಾವು ಕಲಸಿಟ್ಕೊಂಡ್ರೆ ಚೆನ್ನಾಗಿ ಬರುತ್ತೆ, ಇಡ್ಲಿ ಸಾಫ್ಟಾಗಿ ಬರುತ್ತೆ. ಈಗ ಮಸಾಲೆ ಎಲ್ಲ ರುಬ್ಕೊಂಡಾಯಿತು. ಈಗ ಮಟನ್ಗೆ ಮಸಾಲೆ ಹಾಕಿ ಸಾರು ರೆಡಿ ಮಾಡ್ಕೊಳ್ಳೋಣ. ಈಗ ಸಾರು ಸಹ ಮಟನ್ ಸಾರು ರೆಡಿಯಾಗಿದೆ. ಈಗ ಮಟನ್ ಸಾರು ರೆಡಿ ಆಯಿತು. ಇಡ್ಲಿಗೆ ಸಹ ಉಪ್ಪು ಸೋಡಾ ಹಾಕಿ ಕಲಸಿಟ್ಟಿದ್ದನ್ನು ಇವಾಗ ಚೆನ್ನಾಗಿ ನೆಂದಿದೆ ಇವಾಗ ಹಿಟ್ಟು. ಈಗ ಇಡ್ಲಿ ಪಾತ್ರೆಗೆ ಎಣ್ಣೆ ಹಚ್ಬಿಟ್ಟು ನಾನು ಇಡ್ಲಿ ಹಿಟ್ಟನ್ನು ಸೇರಿಸ್ಕೊಂಡು ಇಡ್ಲಿ ಬೇಯೋಕ್ಕೆ ಇಡ್ತಾಯಿದ್ದೀನಿ. ಇಡ್ಲಿ ಹಿಟ್ಟು ಬೇಯೋಷ್ಟರಲ್ಲಿ ಎಲ್ಲರೂ ಟಿಫನ್ ಮಾಡಿಬಿಟ್ವಿ. ಎಲ್ಲರೂ ಮಟನ್ ಸಾರು ಮತ್ತು ಇಡ್ಲಿ ಸೂಪರ್ ಕಾಂಬಿನೇಷನ್ ಅಂತ ಎಲ್ಲರೂ ಇಡ್ಲಿ ಮತ್ತು ಮಟನ್ ಸಾರನ್ನ ಎಲ್ಲ ತಿಂದ್ಬಿಟ್ವಿ. ತಿಂದಾದ್ಮೇಲೆ ಹಾಗೆ ರೊಟೀನ್ ನಾವು ಅಡುಗೆಗೆ ಸಹ ಮಾಡಿಬಿಟ್ವಿ. ನಮ್ಮ ನಾದಿನಿ Mutton biryani ಮಾಡಿದ್ರು, ಅವ್ರು ವಾರಗಿತ್ತಿ ಚಿಕನ್ ಫ್ರೈ ಮಾಡಿದ್ರು. Mutton biryani ಮತ್ತು ಚಿಕನ್ ಫ್ರೈ ಎರಡು ಮಾಡಿದ್ರು. ಅವೆರಡು ರೆಡಿ ಆಗೋಷ್ಟರಲ್ಲಿ ಮತ್ತು ಬಿಸಿ ಬಿಸಿ ವೈಟ್ ರೈಸು ಮತ್ತು ರಸ ಅನ್ನ, ವೈಟ್ ರೈಸು ಮತ್ತು ರಸ ಅನ್ನ ಅದು ಸಹ ರೆಡಿ ಮಾಡಿಬಿಟ್ರು. ಎಲ್ಲ ಬೇಗ ಮಾಡಿಕೊಂಡ್ರೆ ಅಡುಗೆ ಎಲ್ಲ ಈಸಿ ಅಲ್ವಾ ಫ್ರೆಂಡ್ಸ್? ಯಾಕಂದರೆ ಒಲೆ ಮುಂದೆ ಈ ಸಮ್ಮರಲ್ಲಿ ನಿಂತ್ಕೋಬೇಕು ಅಂದರೆ ಕಷ್ಟ. ಅದಕ್ಕೆ ಬೇಗ ಟಿಫನ್ ಮಾಡಿಬಿಟ್ಟು ಅಡುಗೆಗೆ ಸಹ ಮಾಡಿಟ್ಬಿಟ್ವಿ. ಈಗ ರಸ ಸಹ ಬಿಸಿ ಬಿಸಿ ರಸನೂ ಆಯಿತು, ಚಿಕನ್ ಫ್ರೈಯು ಆಯಿತು, ಎಲ್ಲ ರೆಡಿ ಆಯಿತು. ನಾವು ಸಹ ಎಲ್ಲ ಫ್ರೆಶ್ ಅಪ್ ಆಗಿ ಊಟಕ್ಕೆ ಕೂತ್ಕೊಂಡ್ಬಿಟ್ವಿ. ಮಕ್ಕಳಿಗೆಲ್ಲ ಫಸ್ಟ್ ಊಟ ಹಾಕ್ಬಿಟ್ವಿ. ಆಮೇಲೆ ಊಟ ಮಾಡಿಬಿಟ್ಟು ರಿಟರ್ನ್ ನಾವು ಮನೆಗೆ ಬಂದುಬಿಟ್ವಿ ಫ್ರೆಂಡ್ಸ್. ತುಂಬ ಬೇಸಿಗೆ ಸಮ್ಮರು, ಇವಾಗ ಬಾಯಾರಿಕೆ ತುಂಬಾ ಜಾಸ್ತಿ, ಬಿಸಿ ಬಿಸಿ ತಿನ್ನೋಕ್ಕಾಗಲ್ಲ ಅಂತ ಸ್ವಲ್ಪ 1 ಅವರ್ ಮುಂಚೆನೇ ಅಡುಗೆ 12 ಗಂಟೆಗೆಲ್ಲ ಅಡುಗೆ ಮಾಡಿ ಮುಗಿಸ್ಬಿಟ್ವಿ. ಎಲ್ಲರೂ ಊಟ ಮಾಡ್ತಾಯಿದ್ರು. ಎಲ್ಲ ಊಟ ಮಾಡಿದ ನಂತರ ನಾನು ಸಹ ಕೂತ್ಕೊಂಡು ಊಟ ಮುಗಿಸ್ಬಿಟ್ಟು ನಾನು ರಿಟರ್ನ್ ಮನೆಗೆ ನಮ್ಮ ಮಗನ ಜೊತೆ ಮನೆಗೆ ಬಂದುಬಿಟ್ಟೆ ಫ್ರೆಂಡ್ಸ್. ಮಂಗಳವಾರ ಜಾತ್ರೆ ಆಯಿತು, ಬುಧವಾರ ಬಾಡೂಟ ನಮ್ಮ ನಾದಿನಿ ಮನೇಲಿ. ತುಂಬ ಚೆನ್ನಾಗಿತ್ತು. Mutton biryani ಜೊತೆ ಮೊಸರು ಪಚ್ಚಡಿ ಸಹ ಮಾಡಿದ್ವಿ. ಮೊಸರು ಪಚ್ಚಡಿ ಹಾಕ್ಕೊಂಡು ಬಿರಿಯಾನಿ ತಿಂದ್ವಿ, ಮತ್ತು ಸ್ವಲ್ಪ ಮಟನ್ ಸಾರು ಹಾಕ್ಕೊಂಡು ತಿಂದ್ವಿ ಬಿರಿಯಾನಿಗೆ. ಇಷ್ಟೇ. ನನ್ನ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ friends. Thank you for watching.